ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಒಂದು ಅಡಿಕೆ ಕೃಷಿಕನ ಕನಸು ಅಂತ ಹೇಳಿದರೆ ಹೀಗೆ, ನಾವು ಕಷ್ಟಪಟ್ಟು ಕೃಷಿ ಮಾಡಿದ ನಂತರ ಈ ರೀತಿಯಲ್ಲಿ ಇಳುವರಿ ಬಂದರೆ ಅವನ ಖುಷಿಗೆ ಪಾರವೇ ಇಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಒಂದು ಒಳ್ಳೆಯ ಅಡಿಕೆ ತೋಟ ನಮಗೆ ಅತ್ಯಂತ ಸುಂದರವಾಗಿ ಕಾಣುವುದು ಯಾವಾಗ ಅಂತ ಹೇಳಿದರೆ ಹಣ್ಣಡಿಕೆ ಆಗುವಂತಹ ಸಂದರ್ಭದಲ್ಲಿ. ಇದು ಎಲ್ಲ ಕೃಷಿಕರಿಗೂ ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಇದು ಬಿಳಿಗೋಟು ಮಾಡುವವರಿಗೆ ಮಾತ್ರ ಇದು ಭಾಗ್ಯ. ಇನ್ನು ಕೆಂಪಡಿಕೆ ಮಾಡುವವರೆಲ್ಲ ಹಸಿ ಹಸಿ ಅಡಿಕೆಯನ್ನು ಕೊಯ್ಯುವ ಕಾರಣ ಅವರ ತೋಟದಲ್ಲಿ ಈ ಹಣ್ಣಡಿಕೆಯನ್ನು ನೋಡುವಂಥ ಭಾಗ್ಯ ಸಿಗುವುದು ಕಡಿಮೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಂದರೆ ನಮಗೆ ಕೆಂಪಡಿಕೆ ಮಾಡುವ ವಿಷಯ ಅಷ್ಟೊಂದು ಗೊತ್ತಿಲ್ಲದಿದ್ದರೂ ಅವರು ಹಸಿ ಅಡಿಕೆಯನ್ನೇ ಕೊಯ್ಯುವ ಕಾರಣ ಅವರ ತೋಟದಲ್ಲಿ ಹಣ್ಣಡಿಕೆ ಕಾಣುವ ಸಾಧ್ಯತೆ ಕಮ್ಮಿ ಇದೆ ಸ್ನೇಹಿತರೆ. ಇಂತಹ ಒಳ್ಳೆಯ ಇಳುವರಿ ಬರಬೇಕಾದ್ರೆ ನಾವು ತೋಟದಲ್ಲಿ ಏನೆಲ್ಲ ಮಾಡಬೇಕಾಗ್ತದೆ, ಯಾವ ವಿಷಯದ ಬಗ್ಗೆ ತಿಳುವಳಿಕೆ ಇರಬೇಕಾಗ್ತದೆ, ಈ ಮುಖ್ಯ ವಿಷಯವನ್ನು ಇಟ್ಟುಕೊಂಡು ಇವತ್ತಿನ ವಿಡಿಯೋ ಸ್ನೇಹಿತರೆ. ನೋಡಿ, ಹೆಚ್ಚಿನ ಎಲ್ಲ ರೈತರು ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ. ಒಳ್ಳೆಯ ಹಣ ಖರ್ಚು ಮಾಡಿ ಮಾಡ್ತಾರೆ. ಅಂದರೆ ಹಿಟಾಚಿ ಉಪಯೋಗಿಸಿ ಬೇರೆ ಬೇರೆ ಕಡೆಗಳಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿ ಏನೇನೋ ಗೊಬ್ಬರ ತಂದು ಹಾಕಿ ಏನೇನೋ ಕಷ್ಟಪಟ್ಟು ಸಾವಿರಾರು ಆಸೆಗಳನ್ನು ಇಟ್ಟುಕೊಂಡು ಒಂದು ಅಡಿಕೆ ತೋಟವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಇಳುವರಿಯ ವಿಷಯಕ್ಕೆ ಬಂದಾಗ ಹೆಚ್ಚಿನ ಎಲ್ಲ ಕೃಷಿಕರಲ್ಲೂ ನಿರಾಸೆ. ಯಾಕಂತ ಹೇಳಿದರೆ ಬೇರೆ ಬೇರೆ ರೋಗ ಬಾಧೆಯಿಂದ ತತ್ತರಿಸಿರುವಂತಹ ತೋಟ ಅಥವಾ ಗಿಡಗಳು ಎಷ್ಟೇ ಚೆನ್ನಾಗಿ ಸಾಕಿದ್ರೂ ಕೂಡ ಇಳುವರಿ ಬರದೆ ದೊಡ್ಡ ಸಮಸ್ಯೆಯನ್ನು ಎದುರಿಸ್ತಾರೆ. ವೆರೈಟಿ ವೆರೈಟಿ ಗೊಬ್ಬರ ಹಾಕ್ತಾ ಇರ್ತಾರೆ. ಆದರೆ ಇಳುವರಿಯ ವಿಷಯಕ್ಕೆ ಬಂದಾಗ ಇಳುವರಿ ಇರುವುದಿಲ್ಲ ತೋಟದಲ್ಲಿ. ಕಾರಣ ಏನಂತ ಹೇಳಿದರೆ ಹೆಚ್ಚಿನ ಎಲ್ಲ ರೈತರು ಅಡಿಕೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿರುವುದಿಲ್ಲ ಕೃಷಿ ಮಾಡಲಿಕ್ಕೆ ಮೊದಲು. ಹೆಚ್ಚಿನದಾಗಿ ನೋಡೋದೇನಂತ ಹೇಳಿದರೆ ಅಡಿಕೆ ಕೃಷಿ ಮಾಡಲಿಕ್ಕೆ ಮೊದಲು ಪಕ್ಕದ ಕೃಷಿಕರನ್ನು, ಅವರು ಹೇಗೆ ಮಾಡಿದ್ದಾರೆ, ಅವರು ಯಾವ ರೀತಿ ಮಾಡಿದ್ದಾರೆ ಅಂತ ತುಂಬ ತೋಟಗಳಿಗೆ ಹೋಗಿ ಅವರ ಎಲ್ಲ ಕೃಷಿಕರ ಅನುಭವವನ್ನು ತೆಗೆದುಕೊಂಡು ನಾವು ಅದರ ಅನುಭವದಿಂದ ಒಂದು ಪಾಠವನ್ನು ಕಲಿತುಕೊಂಡು ಕೃಷಿ ಮಾಡಿದರೆ ಮಾತ್ರ ಒಂದು ಕೃಷಿ ಯಶಸ್ವಿಯಾಗ್ತದೆ ಸ್ನೇಹಿತರೆ. ಇಲ್ಲದಿದ್ದರೆ ಕೃಷಿ ಅಂತ ಹೇಳುವುದು ಅಷ್ಟೊಂದು ಸುಲಭದ ವಿಷಯ ಅಲ್ಲ. ಇದು ಸ್ನೇಹಿತರೆ ನಮ್ಮ ರೈತರಿಗೆ ಕೊನೆಯದಾಗಿ ಸಿಗಬೇಕಂತಹ ಒಂದು ಇಳುವರಿ, ನಮ್ಮ ಸಾರ್ಥಕತೆ. ಒಂದು ಕೃಷಿ ಮಾಡಿದ ನಂತರ ನಮಗೆ ಒಂದು ಸಾರ್ಥಕತೆ ಅಂತ ಹೇಳ್ತೇವಲ್ಲ, ಅದು ಈ ರೀತಿಯಾಗಿ ಇಳುವರಿ ಇದ್ದರೆ ಮಾತ್ರ. ಇಲ್ಲದಿದ್ದರೆ ಅವನ ತಲೆಬಿಸಿಯನ್ನು ಹೇಳಿ ಸುಖ ಇಲ್ಲ. ಈಗ ಯಾವ ಅಡಿಕೆ ರೈತನ ಬಳಿ ಹೋದ್ರೂ ಕೂಡ ಅಥವಾ ಯಾವುದೇ ಅಡಿಕೆ ಗ್ರೂಪ್, ಈಗ ತುಂಬ ಗ್ರೂಪ್ಗಳಿದೆ ವಾಟ್ಸಪ್ಪಲ್ಲಿ ಎಲ್ಲ ತುಂಬ ಗ್ರೂಪ್ಗಳಿದೆ, ಯಾವ ಗ್ರೂಪನ್ನು ನೋಡಿದರೂ ಕೂಡ ಅದರಲ್ಲಿ ಚಿಂತೆಯ ಮಾತುಗಳೇ ಹೊರತು ಖುಷಿಯ ವಿಷಯಗಳಿಲ್ಲ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಅಡಿಕೆ ಕೃಷಿ ಮಾಡಿ ವೈಫಲ್ಯವನ್ನು ಕಂಡವರೇ ಜಾಸ್ತಿ. ಇದು ಇರುವುದು ಸ್ನೇಹಿತರೆ ಮುಖ್ಯ ವಿಷಯ. ಆದರೆ ಯಾಕೆ ವೈಫಲ್ಯವನ್ನು ಕಂಡಿದ್ದಾರೆ ಅಂತ ನೋಡಲಿಕ್ಕೆ ಹೋಗುವಾಗ ಮೊದಲಿಗೆ ಕಾಣಲಿಕ್ಕೆ ಸಿಗುವುದು ಸ್ನೇಹಿತರೆ ಅವರ ಬಿತ್ತನೆ ಬೀಜದ ವೈಫಲ್ಯ. ಎಲ್ಲ ಹೆಚ್ಚಿನ ಕೃಷಿಕರು ಸೋಲುವುದು ಇಲ್ಲಿ. ಅಂದರೆ ಬಿತ್ತನೆ ಬೀಜವನ್ನು ತೆಗೆದುಕೊಳ್ಳುವ ಕ್ರಮ ಗೊತ್ತಿಲ್ಲ, ತುಂಬ ಎಡವಟ್ಟುಗಳನ್ನು ಮಾಡಿಕೊಂಡಿರ್ತಾರೆ. ಹೆಚ್ಚಿನ ಎಲ್ಲ ಕೃಷಿಕರು ನೋಡುವುದು ಮೊದಲು ಗುಂಡಿ ತೆಗಿಲಿಕ್ಕೆ ಹಿಟಾಚಿ ಎಲ್ಲಿದೆ ಒಳ್ಳೆಯದು, ಸುಂದರವಾದ ಗುಂಡಿಯನ್ನು ತೆಗೆಯುವ ಹಿಟಾಚಿ ಆಪರೇಟರ್ ಎಲ್ಲಿ ಸಿಗ್ತಾನೆ ಅಂತಲೇ ಹೊರತು ಒಂದು ಒಳ್ಳೆಯ ತೋಟವನ್ನು ನಾವು ಸಂದರ್ಶನ ಮಾಡಿಯೇ ಇರುವುದಿಲ್ಲ. ಇಲ್ಲಿ ನಾವು ಮಾಡುವ ದೊಡ್ಡ ತಪ್ಪು ಸ್ನೇಹಿತರೆ, ಒಂದು ಅಡಿಕೆ ತೋಟ ಮಾಡುವಾಗ ನಾವು ಮೊದಲು ತುಂಬ ತೋಟಗಳನ್ನು ಸಂದರ್ಶಿಸಬೇಕು, ಬೇರೆ ಬೇರೆ ತೋಟಗಳಿಗೆ ಹೋಗಬೇಕು ನಾವು. ಆಗ ನಮಗೆ ತುಂಬ ವಿಷಯಗಳು ತಿಳಿತಾ ಬರ್ತದೆ. ಕೆಲವರು ಹೆಚ್ಚಿನ ತೋಟದವರು ಮಾಡಿರೋ ತಪ್ಪು ಯಾವುದಂತ ನಾವು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನಾದರೂ ಮಾಡಬೇಕು ಕೊನೆಗೆ. ಹಾಗಾದಾಗ ಮಾತ್ರ ನಮ್ಮ ತೋಟ ಕೂಡ ಒಂದು ಒಳ್ಳೆಯ ತೋಟ ಆಗಿ ರಚನೆ ಆಗ್ತದೆ. ಇಲ್ಲದಿದ್ದರೆ ಅಡಿಕೆ ತೋಟ ಅಂತ ಇರ್ತದೆ, ಆದರೆ ಅವನಿಗೆ ಖುಷಿ ಇರುವುದಿಲ್ಲ, ಕೃಷಿಯ ಬಗ್ಗೆ ಕಲ್ತಿರುವುದಿಲ್ಲ. ನಾವು ದಿನಾಲೂ ಕಲಿತಾ ಹೋಗಬೇಕು ಕೃಷಿಯ ಬಗ್ಗೆ. ನಾವು ಅಡಿಕೆ ತೋಟ ಮಾಡುವಾಗಂತೂ ಹೆಚ್ಚು ಕಲಿಬೇಕು, ಆಗ ಮಾತ್ರ ನಮ್ಮ ತೋಟದಲ್ಲಿ ಒಂದು ಒಳ್ಳೆಯ ಇಳುವರಿಯನ್ನು ಪಡೆಯುವಂಥ ತೋಟವನ್ನು ಮಾಡಬಹುದು. ಅಡಿಕೆ ಗಿಡ ನೆಟ್ಟಾದ ಮೇಲೆ ಏನೇ ಮಾಹಿತಿ ತಿಳಿದರೂ ಕೂಡ ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಬಿತ್ತನೆ ಬೀಜದಿಂದ ಮಾತ್ರ ನಿಮಗೆ ಒಂದು ಒಳ್ಳೆಯ ತೋಟವನ್ನು ಮಾಡಲಿಕ್ಕೆ ಆಗ್ತದೆ ಸ್ನೇಹಿತರೆ, ಇಲ್ಲದಿದ್ದರೆ ಖಂಡಿತ ಸಾಧ್ಯ ಇಲ್ಲ. ಒಂದು ಲೆಕ್ಕದಲ್ಲಿ ನೋಡೋದಾದರೆ ಸ್ನೇಹಿತರೆ, ತಳಿ ಕೂಡ ಅಷ್ಟೊಂದು ಪ್ರಾಮುಖ್ಯತೆ ಪಡೆಯುವುದಿಲ್ಲ ಒಳ್ಳೆಯ ತೋಟ ಮಾಡಲಿಕ್ಕೆ. ನಾವು ಬಿತ್ತನೆ ಬೀಜಕ್ಕೆ ಆಯ್ಕೆಗಂತ ಹೋದ ತೋಟವೇ ಮುಖ್ಯ. ಆ ತೋಟ ಹೇಗಿದೆ, ಅದರಲ್ಲಿ ಹೇಗೆ ಇಳುವರಿ ಇದೆ, ಅದೇ ನಮಗೆ ಬೇಕಾದ್ದು ಸ್ನೇಹಿತರೆ. ನಮಗೆ ಇಲ್ಲಿ ತಳಿ ಕೂಡ ಒಂದು ಹೆಸರು, ಆ ಹೆಸರಿಗೆ ಅನುಗುಣವಾಗಿ ಒಂದು ಅಡಿಕೆ ಅಂತ ಇರ್ತದೆ. ಆದರೆ ನೀವು ಮಾರುಕಟ್ಟೆಗೆ ಕೊಂಡೋಗುವಾಗಲಿ ಅಥವಾ ಎಲ್ಲಿಯೂ ಕೂಡ ಯಾವುದೇ ಸಂದರ್ಭದಲ್ಲಿ ಕೂಡ ಇದು ಯಾವ ತಳಿಯ ಅಡಿಕೆ ಅಂತ ಮಾರುಕಟ್ಟೆಯಲ್ಲಿ ಕೇಳುವುದಿಲ್ಲ. ಅವರಿಗೆ ಬೇಕಾಗಿರುವುದು ಕೇವಲ ಅಡಿಕೆ ಮಾತ್ರ. ಹಾಗಾಗಿ ನಮಗೆ ಒಳ್ಳೆಯ ತಳಿಗಿಂತಲೂ ನಾವು ಬಿತ್ತನೆ ಬೀಜಕ್ಕೆ ಆಯ್ಕೆಗಂತ ಹೋಗಿರ್ತೇವೆ ನೋಡಿ, ಆ ತೋಟ ಮುಖ್ಯ. ಅದರಿಂದ ಹೇಗೆ ಬೀಜ ಆರಿಸ್ಕೊಳ್ತೇವೆ ಅಂತ ಹೇಳುವುದು ಮುಖ್ಯ. ಇಷ್ಟೇ ಇರುವುದು ಸ್ನೇಹಿತರೆ. ತಳಿಯು ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆಯುವುದಿಲ್ಲ. ಆದರೆ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ, ತಳಿ ಯಾಕೆ ಪ್ರಾಮುಖ್ಯತೆ ಬರ್ತದೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಉಡುಪಿ ಭಾಗದಲ್ಲಿ ನಾವು ಬಿಳಿಕೋಟು ಅಂತ ಮಾಡ್ತೇವೆ. ಅದೇ ನೀವು ಬೇರೆ ಕಡೆ ಶಿವಮೊಗ್ಗ ಈ ಭಾಗಕ್ಕೆ ಹೋದರೆ ಅಲ್ಲಿ ಕೆಂಪಡಿಕೆ ಅಂತ ಮಾಡ್ತಾರೆ. ಅಂದರೆ ಅವರು ಇಂತಹ ಎಳೆಯ ಕಾಯಿಗಳನ್ನೇ ಬೇಯಿಸಿ ಅದನ್ನು ಬೇರೆ ಬೇರೆ ಸಂಸ್ಕರಣೆ ಮಾಡಿ ಅದರಿಂದ ಅಡಿಕೆ ಇಳುವರಿಯನ್ನು ಪಡೆಯುವಂಥದ್ದು. ದಕ್ಷಿಣ ಕನ್ನಡದವರಿಗೆ ಉಡುಪಿಯವರಿಗೆ ಈ ವಿಷಯ ಗೊತ್ತೇ ಇಲ್ಲ. ನಮ್ಮದು ಭಾರಿ ಸುಲಭ ಸ್ನೇಹಿತರೆ. ನಮಗೆ ಇದು ಹಣ್ಣಾದರೆ ಆಯಿತು. ಇಲ್ಲಿ ಅಡಿಕೆ ಗಿಡದಲ್ಲೇ ಇದು ಹಣ್ಣಾಗ್ತದೆ. ಹಣ್ಣಾದ ನಂತರ ಇದನ್ನು ಕೊಯ್ದು ಅಂಗಳಕ್ಕೆ ಆಚೆ ಬಿಸಾಡಿ ಬಿಟ್ಟರೆ ಆಯಿತು. ಅದು ನಲವತ್ತೈದು ದಿನದ ಬಿಸಿಲಿಗೆ ಅದು ಒಣಗಿ ಸಿಪ್ಪೆ ಸುಲಿದರೆ ಮಾರುಕಟ್ಟೆಗೆ ಕೊಂಡೋಗಲಿಕ್ಕೆ ರೆಡಿ ಆಯಿತು. ಅದರಲ್ಲಿ ಏನು ದೊಡ್ಡ ಕೆಲಸ ಇಲ್ಲ. ತಳಿ ಯಾಕೆ ಮುಖ್ಯ ಅಂತ ಹೇಳಿದರೆ, ಹೆಚ್ಚಿನ ಎಲ್ಲ ತಳಿಗಳು ಕೂಡ ನಮ್ಮ ದಕ್ಷಿಣ ಕನ್ನಡದ್ದು ಬಿಳಿಗೋಟಿಗೆ ಅಂತಲೇ ಇರುವಂಥದ್ದು. ಆದರೆ ಕೆಂಪಡಿಕೆ ಮಾಡುವವರಿಗೆ ಎಲ್ಲ ತಳಿಗಳು ಸೂಕ್ತ ಆಗುವುದಿಲ್ಲ. ಹಾಗಾಗಿ ಇಲ್ಲಿ ನೋಡಬೇಕಾದ್ದೇನಂತ ಹೇಳಿದರೆ, ಬೇಯಿಸುವಂತಹ ಪದ್ಧತಿಗೆ ಯಾವ ತಳಿ ಸೂಕ್ತ ಅಂತ ಅವರಿಗೆ ತಿಳಿದರೆ ಸಾಕು. ಬಿತ್ತನೆ ಬೀಜಕ್ಕೆ ಅಂತ ಹೋದ ತೋಟದಲ್ಲಿ ಹೆಚ್ಚಿನ ಎಲ್ಲ ಅಡಿಕೆ ಗಿಡದಲ್ಲೂ ಶೇಕಡ ಎಂಬತ್ತರಷ್ಟು ಅಧಿಕ ಗಿಡದಲ್ಲಿ ಉತ್ತಮವಾಗಿ ಇಳುವರಿ ಬೇಕು. ಆಮೇಲೆ ನಾವು ಆದಷ್ಟು ಹೆಚ್ಚಿನ ಗಿಡಗಳಿಂದ ಬೀಜವನ್ನು ಆಯ್ಕೆ ಮಾಡಿಕೊಂಡ್ರೆ, ಬಿತ್ತನೆ ಬೀಜದ ಆಯ್ಕೆಯಲ್ಲಿ ನಾವು ಸಫಲರಾದರೆ ನಮ್ಮ ತೋಟದ ಐವತ್ತು ಶೇಕಡ ಕೆಲಸ ಮುಗೀತು ಅಂತ ಲೆಕ್ಕ ಸ್ನೇಹಿತರೆ. ಆ ನಂತರ ಏನಿದ್ರು ನಾವು ಗುಂಡಿ ತೆಗಿತೇವೋ ಗುಂಡಿ ತೆಗೆಯದೆ ನೆಡ್ತೇವೋ ಅದು ನಂತರದ ಕೆಲಸ. ಅದರಿಂದ ನಮ್ಮ ಇಳುವರಿಗೆ ಏನೂ ಸಮಸ್ಯೆ ಆಗುವುದಿಲ್ಲ. ನೀವು ಒಂದು ವೇಳೆ ಗುಂಡಿ ತೆಗೆದು ನೆಟ್ಟರೂ ಇಳುವರಿಗೆ ಏನು ಸಮಸ್ಯೆ ಆಗುವುದಿಲ್ಲ, ಗುಂಡಿ ತೆಗೆಯದೆ ನೆಟ್ಟರೂ ಇಳುವರಿಗೆ ಏನು ಸಮಸ್ಯೆ ಆಗುವುದಿಲ್ಲ. ನಮ್ಮ ಹಣ ಖರ್ಚಾಗ್ತದೆ ಅಷ್ಟೇ ಗುಂಡಿ ತೆಗೆದು ನೆಟ್ಟರೆ, ಆದರೆ ಇಳುವರಿಗೆ ಏನು ಸಮಸ್ಯೆ ಬರುವುದಿಲ್ಲ. ಇಳುವರಿ ಏರುಪೇರಾಗುವುದು ಏನಿದ್ರೂ ಕೂಡ ಬಿತ್ತನೆ ಬೀಜದ ಆಯ್ಕೆ ಎಡವಟ್ಟಿನಿಂದ ಮಾತ್ರ. ನೋಡಿ, ಈ ಗಿಡವನ್ನು ಗಮನಿಸಿ ನೀವು. ನೆಲದಿಂದ ಕೇವಲ ಇದು ಇಲ್ಲಿಯೇ ಇಳುವರಿ ಬಂದಿತ್ತು, ನಿಮಗೆ ಕಾಣ್ಬೋದು. ಇಲ್ಲಿ ಈಗ ಇಷ್ಟು ನಾನೀಗ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ, ನೆಲದಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಆದರೆ ಇಲ್ಲಿ ಇಳುವರಿ ಎಲ್ಲಿ ಬಂದಿತ್ತು ಅಂತ ಹೇಳಿದರೆ ನೋಡಿ, ನೀವು ಹಳೆಯ ಗುರುತುಗಳನ್ನು ಇಲ್ಲಿ ಗಮನಿಸಿ ನೋಡಿ, ಇಲ್ಲಿ ಗಮನಿಸ್ಬೋದು ನೋಡಿ, ಎಲ್ಲಿ ಇಲ್ಲಿ ಅಡಿಕೆ ಬಂದಿತ್ತು ಅಂತ ನೋಡಿ, ಇಲ್ಲಿ ಗಮನಿಸ್ಬೋದು ನೀವು. ಅಂದರೆ ನೆಲಮಟ್ಟಕ್ಕಿಂತ ನೆಲ ಇಲ್ಲಿಯೇ ಇದೆ ನೋಡಿ, ಕೇವಲ ಐದಾರು ಗಂಟೆ ಆಗುವಾಗಲೇ ಇಳುವರಿ ಬಂದಿತ್ತು. ಒಳ್ಳೆಯ ಗುಣಮಟ್ಟದ ಅಡಿಕೆ ನಮಗೆ ಸಿಕ್ಕಿತ್ತು. ಇದು ಕೇವಲ ಒಂದು ಗಿಡದಲ್ಲಿ ಅಲ್ಲ ಸ್ನೇಹಿತರೆ, ಹೆಚ್ಚಿನ ಎಲ್ಲ ಗಿಡದಲ್ಲೂ ನೆಲಮಟ್ಟಕ್ಕಿಂತ ಕೇವಲ ಐದಾರು ಗಂಟಿನಲ್ಲೇ ಇಳುವರಿ ಬಂದಿತ್ತು. ಈಗ ಕೂಡ ಒಳ್ಳೆಯ ಇಳುವರಿ ಇದೆ. ಇದನ್ನು ನೋಡಿ ನಾವು ಇಂತಹ ತೋಟಕ್ಕೆ ಬಂದು ನಾವು ಆದಷ್ಟು ಹೆಚ್ಚಿನ ಎಲ್ಲ ಗಿಡಗಳ ಹಣ್ಣಾಗಿರುವಂಥ ಸಮಯಕ್ಕೆ ಬಂದು ಎಲ್ಲ ಗಿಡಗಳಿಂದಲೂ ನಾವು ಒಂದೆರಡು ಒಂದೆರಡು ಬೀಜವನ್ನು ಆಯ್ಕೆ ಮಾಡಿಕೊಂಡ್ರೆ, ನಾವು ಹೋಗಿರುವಂತಹ ತೋಟ ಒಂದು ಒಳ್ಳೆಯ ತೋಟ ಆಗಿದ್ದರೆ ಅಂತಹುದೇ ತೋಟವನ್ನು ನಾವು ಕೂಡ ಮಾಡಬಹುದು. ಇಲ್ಲದಿದ್ದರೆ ನಾವು ಕೇವಲ ಒಂದೆರಡು ಗಿಡಗಳಿಂದಲೇ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಂಡಿದ್ದರೆ ಈ ಪರಾಗಸ್ಪರ್ಶದಿಂದಾಗಿ ಕಡಿಮೆ ಕಾಯಿ ಬಿಡುವಂತಹ ಗಿಡದ ಪರಾಗ ಅದಕ್ಕೆ ಬಿದ್ದಿದ್ದರೆ ನಮ್ಮ ಇಡೀ ತೋಟ ಕೂಡ ಹಾಳಾಗ್ತದೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಒಂದು ಒಳ್ಳೆಯ ತೋಟಕ್ಕೆ ಹೋಗಿ ಆದಷ್ಟು ಹೆಚ್ಚಿನ ಎಲ್ಲ ಗಿಡಗಳಿಂದಲೂ ಬೀಜಗಳನ್ನು ತೆಗೆದುಕೊಂಡು ಒಂದು ಒಳ್ಳೆಯ ತೋಟ ಮಾಡಲಿಕ್ಕೆ ಪ್ರಯತ್ನ ಮಾಡಬಹುದು. ಆನಂತರ ಏನಿದ್ದರೂ ನೀವು ಹಾಕ್ ಮಾಡುವಂಥ ಕೆಲಸ ಕಾರ್ಯಗಳು, ನೀವು ಗೊಬ್ಬರ ಹಾಕ್ತಿರೋ ಬಿಡ್ತಿರೋ ಅದೆಲ್ಲ ಮುಂದಿನ ಹಂತದ ಕೆಲಸಗಳು. ಇದರಿಂದಲೂ ಅಡಿಕೆ ಇಳುವರಿಯಲ್ಲಿ ಏರುಪೇರು ಆಗ್ತದೆ. ನಮ್ಮ ಗೊಬ್ಬರ ಹಾಕುವ ಎಡವಟ್ಟಿನಿಂದಾಗಿ ಏರುಪೇರಾಗ್ತದೆ. ಕೃಷಿ ಚಟುವಟಿಕೆಗಳಿಂದಲೂ ಕೂಡ ನಮ್ಮ ಇಳುವರಿ ಏರುಪೇರಾಗ್ತದೆ ಸ್ನೇಹಿತರೆ. ತುಂಬ ಸಮಸ್ಯೆಗಳು ನಂತರದಲ್ಲಿ ಬರ್ತದೆ. ಆದರೆ ನಮ್ಮ ಒಂದು ಮನೆ ಕಟ್ಟುವಾಗ ನಾವು ಹೇಗೆ ಫೌಂಡೇಶನನ್ನು ಗಟ್ಟಿ ಮಾಡಿರ್ತೇವೋ ಅದೇ ರೀತಿ ನಮ್ಮ ತೋಟದ ಫೌಂಡೇಶನ್ ಅಂತ ಹೇಳಿದರೆ ಇಲ್ಲಿರುವಂಥ ಬಿತ್ತನೆ ಬೀಜ ಮತ್ತು ಮಣ್ಣಿನಲ್ಲಿರುವಂಥ ಕಳೆಗಳು. ಈ ಕಳೆಗಳು ಏನು ಮಾಡ್ತದೆ ಅಂತ ಹೇಳಿದರೆ ನಮ್ಮ ತೋಟದ ಮಣ್ಣನ್ನು ಆರೋಗ್ಯಯುತವಾಗಿ ಇಟ್ಟುಕೊಳ್ಳಿಕ್ಕೆ ತುಂಬ ಸಹಕಾರ ಮಾಡ್ತದೆ. ನೀರು ಆವಿಯಾಗುವುದನ್ನು ತಡೀತದೆ, ಜೀವಿಗಳ ಸಂರಕ್ಷಣೆ ಮಾಡ್ತಾ ಇರ್ತದೆ. ಈ ಕಳೆಗಳ ಎಡೆಯಲ್ಲಿ ಕೋಟಿ ಕೋಟಿ ಜೀವಿಗಳು ಬದುಕ್ತಾ ಇರ್ತದೆ, ಎಲ್ಲವೂ ಕೂಡ ಹಿಕ್ಕೆ ಆಗ್ತಾ ಇರ್ತದೆ. ಅದು ಕೂಡ ಯಾವುದೇ ಕಲಬೆರಕೆ ಇಲ್ಲದ ಹಿಕ್ಕೆ ಆಗ್ತಾ ಇರ್ತದೆ. ಇದನ್ನು ನೀವು ತಿಳ್ಕೊಳ್ಳಿ ಮೊದಲು. ನೀವು ಗೊಬ್ಬರ ಹಾಕುವುದು ತಂದು ಹಾಕ್ತೀರಿ, ಆ ಕೆಲಸವನ್ನು ಇಲ್ಲಿರುವಂಥ ಜೀವಿಗಳು ಮಾಡ್ತದೆ. ಇದಕ್ಕೆ ಯಾವುದೇ ಹಣ ಕೊಡಬೇಕಾಗಿಲ್ಲ ನೀವು ಈ ಜೀವಿಗಳ ಹಿಕ್ಕೆಗೆ. ಆದರೆ ಅಂಗಡಿಯಿಂದ ನೀವು ತರುವಂತಹ ಎಲ್ಲ ಹಿಂಡಿಯಾಗಲಿ ಹಿಕ್ಕೆಗಳಾಗಲಿ ಯಾವುದೇ ಪ್ರಾಣಿಯ ಜೀವಿಯ ತ್ಯಾಜ್ಯಗಳಾಗಲಿ ಅದು ಎಲ್ಲವೂ ಕಲಬೆರಕೆಯಿಂದ ಕೂಡಿರ್ತದೆ. ಯಾಕಂತ ಹೇಳಿದರೆ ಯಾವುದೇ ಪ್ರಾಣಿ ತ್ಯಾಜ್ಯ ಇರ್ಬೋದು, ಆ ಪ್ರಾಣಿ ಆಹಾರವನ್ನು ಸ್ವೀಕರಿಸಿದಾಗ ಅದರಲ್ಲಿರುವಂತಹ ಒಳ್ಳೆಯ ವಸ್ತುಗಳನ್ನು ಆ ಪ್ರಾಣಿಯ ಶರೀರ ಹೀರಿಕೊಂಡಿರ್ತದೆ. ನಂತರ ಬರುವ ತ್ಯಾಜ್ಯದಿಂದ ನಮ್ಮ ಅಡಿಕೆ ಗಿಡಗಳು ಬೆಳವಣಿಗೆಯಾಗಿ ಕೆ ಜಿ ಕೆ ಜಿಗಟ್ಟಲೆ ಇಳುವರಿಯನ್ನು ಕೊಡುವುದು ಹೇಗೆ ಅಂತ ನನಗಂತೂ ಗೊತ್ತಾಗುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಂದು ಸಲ ಅದರ ಪೋಷಕಾಂಶವನ್ನು ತೆಗೆದಿರ್ತದೆ ಆ ಪ್ರಾಣಿಯ ಶರೀರ, ನಂತರ ಬರುವಂತಹ ತ್ಯಾಜ್ಯದಿಂದ ಇಷ್ಟು ದೊಡ್ಡ ದೊಡ್ಡ ಅಡಿಕೆ ಮರ ಸಾಯುವವರೆಗೆ ಅದು ಬೆಳವಣಿಗೆ ಆಗ್ತಾ ಇರಬೇಕು, ಸಾಯುವವರೆಗೆ ಅದು ಇಳುವರಿಯನ್ನು ಕೊಡಬೇಕು. ಅದಕ್ಕೆ ಬೇಕಾಗುವಂಥ ಪೋಷಕಾಂಶದ ಅಂಶ ಯಾವುದು ಅಷ್ಟೊಂದು ಪ್ರಮಾಣದಲ್ಲಿ ಇರುವುದಿಲ್ಲ, ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಅದರಲ್ಲಿ ಪೋಷಕಾಂಶ ಇರುವ ಕಾರಣ ಆದಷ್ಟು ನಾವು ನೈಸರ್ಗಿಕವಾಗಿ ಮಣ್ಣಿನಲ್ಲಿ ರಚನೆಯಾಗುವಂತಹ ಗೊಬ್ಬರದ ಬಗ್ಗೆ ನೀವು ಮಾಹಿತಿಯನ್ನು ತಿಳಿದುಕೊಂಡಿದ್ದರೆ ನೀವು ಯಾವುದೇ ರೀತಿಯಲ್ಲೂ ಕಳೆ ತೆಗಿಲಿಕ್ಕೆ ಅಷ್ಟೊಂದು ಹೋಗುವುದಿಲ್ಲ. ಯಾವತ್ತು ನಮ್ಮ ಜಮೀನಿಗೆ ಸೂರ್ಯನ ಬಿಸಿಲು ನೇರವಾಗಿ ಬಂದು ಬಿತ್ತೋ ಆ ಕ್ಷಣದಲ್ಲಿ ನಿಮ್ಮ ಮಣ್ಣಿನಲ್ಲಿರುವಂಥ ಎಲ್ಲ ಸೂಕ್ಷ್ಮಾಣುಜೀವಿಗಳು, ಎರೆಹುಳಗಳು ಅಥವಾ ಪ್ರತಿಯೊಂದು ಜೀವಿಗಳು ಕೂಡ ಅಲ್ಲಿಂದ ಪಲಾಯನ ಮಾಡ್ತದೆ ಅಥವಾ ಸಾಯ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.